ಯೋ ನಮಃ ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿದಾಸ ಗುರುಜಿ ಮಾಡುವ ನಮಸ್ಕಾರಗಳು. ನವೆಂಬರ್ ತಿಂಗಳ ಕೊನೆಯ ವಾರದ ನಾಲ್ಕನೇ ವಾರದ ದ್ವಾದಶ ರಾಶಿಗಳ ಭವಿಷ್ಯದಲ್ಲಿ ಮೂರನೇ ರಾಶಿಯಾಗಿರತಕ್ಕಂತಹ ಮಿಥುನ ರಾಶಿ. ಈ ಮಿಥುನ ರಾಶಿಯವರಿಗೆ ಈ ವಾರದ ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ನೋಡೋಣ ಬನ್ನಿ. ಅದಕ್ಕಿಂತ ಮುಂಚಿತವಾಗಿ ಹೊಸದಾಗಿ ನೋಡ್ತಕ್ಕಂತಹ ವೀಕ್ಷಕರಲ್ಲಿ ಒಂದು ಮನವಿ, ಈ ನಮ್ಮ SSP Jyothishyalaya YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಧಾರ್ಮಿಕ ವಿಷಯಗಳನ್ನು ನೀವು ತಿಳಿದುಕೊಳ್ಬೋದು ಅಂತ ಹೇಳುತ್ತಾ ಬನ್ನಿ. ಹಾಗಾದರೆ ಮಿಥುನ ರಾಶಿಯವರಿಗೆ ಈ 23ನೇ ತಾರೀಕಿನಿಂದ 30ನೇ ತಾರೀಕಿನವರೆಗೆ ಏನೆಲ್ಲ ಅನುಕೂಲತೆ ಇದೆ, ಅನಾನುಕೂಲತೆ ಇದೆ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಗ್ರಹಸ್ಥಿತಿಗಳನ್ನು ನೋಡೋದಾದರೆ ಶನಿ ಮಹಾರಾಜರು ಮೀನರಾಶಿಯಲ್ಲಿದ್ದಾರೆ, ರಾಹು ಕುಂಭರಾಶಿಯಲ್ಲಿದ್ದಾರೆ, ಕೇತು ಸಿಂಹರಾಶಿಯಲ್ಲಿದ್ದಾರೆ, ಗುರು ಕರ್ಕಾಟಕ ರಾಶಿಯಲ್ಲಿ ಇದ್ದಾರೆ. ಈ ಒಂದು ಗ್ರಹಸ್ಥಿತಿಗಳ ಅನುಗುಣವಾಗಿ ನಾವು ಈ ವಾರದ ಭವಿಷ್ಯ ನೋಡೋದಾದರೆ ನಿಮಗೆ ಒಂದಿಷ್ಟು ಮಾತಿನಲ್ಲಿ ಬದಲಾವಣೆ ಮತ್ತು ಕಾರ್ಯದಲ್ಲಿ ಬದಲಾವಣೆ ಮತ್ತು ನಿಮ್ಮ ಒಂದು ಜ್ಞಾನದಲ್ಲಿ ಬದಲಾವಣೆ, ಅಂದರೆ ಒಂದಿಷ್ಟು ಬದಲಾವಣೆಯನ್ನು ಈ ವಾರ ನೀವು ತೆಗೆದುಕೊಳ್ಳುವಂಥವ್ರು ಆಗ್ತೀರಾ. ಅಂದರೆ ಪೂರ್ಣ ಪ್ರಮಾಣದಲ್ಲಿ ಬದಲಾವಣೆಗೆ ಮೀಸಲಿಟ್ಟ ರೀತಿಯಲ್ಲಿ ಇರುತ್ತೆ. ಅಂದರೆ ಕೆಲವೊಂದು ಕಾರ್ಯಚಟುವಟಿಕೆಗಳಲ್ಲಿ ಬದಲಾವಣೆ ಮಾಡ್ಕೊಂಡ್ಬಿಡ್ತೀರ ಇಮಿಡಿಯೇಟಾಗಿ. ಅಂದರೆ ನಿಮ್ಮ ಹಳೆಯ ಒಂದು ಟೈಮ್ ಟೇಬಲ್ ಏನಿತ್ತು ಅದು ಯಾಕೋ ನಿಮಗೆ ಸೂಟ್ ಅನ್ನಿಸ್ತಾ ಇಲ್ಲ ಅಂತೇಳಿ ಇಮಿಡಿಯೇಟ್ಲಿ ಚೇಂಜ್ ಮಾಡಿಬಿಡ್ತೀರಾ. ನೀವು 8ಕ್ಕೆ ಹೋಗುವಂಥ ಆಫೀಸವರು ಇದ್ದಕ್ಕಿದ್ದಂಗೆ 9ಕ್ಕೆ ಹೋಗ್ಬೋದು, ಇಲ್ಲ 7 ಗಂಟೆಗೆ ಹೋಗ್ಬೋದು. ಈ ರೀತಿಯಲ್ಲಿ ಕೆಲವೊಂದಿಷ್ಟು ಬದಲಾವಣೆಗಳನ್ನು ಮಾಡ್ಕೊಳ್ತೀರಾ. ಇನ್ನು ಅದೇ ರೀತಿ ಮನೆಗೆ ಬರುವಂಥದ್ದು ಬದಲಾವಣೆ ಆಗುತ್ತೆ. ನೀವು 6 ಗಂಟೆಗೆ ಬರೋರು 5 ಗಂಟೆಗೆ ಬರ್ಬೋದು, ಅಥವಾ 8 ಗಂಟೆಗೆ ಬರುವವರು 10 ಗಂಟೆಗೆ ಬರ್ಬೋದು. ಈ ರೀತಿ ಕೆಲವೊಂದಿಷ್ಟು ಬದಲಾವಣೆ ಆಗುತ್ತೆ. ಇನ್ನು ಮಾತುಗಾರಿಕೆಯಲ್ಲಿ ಕೆಲವೊಂದು ಮಾತುಗಾರಿಕೆಯಲ್ಲಿ ತಂತ್ರಗಾರಿಕೆಯನ್ನು ಬದಲಾವಣೆ ಮಾಡ್ಕೊಳ್ತೀರಾ. ಅಂದರೆ ಯಾರಾದರೂ ವಿಶ್ ಮಾಡಿದರೆ ಅವರಿಗೆ ನಾರ್ಮಲ್ ಆಗಿ ಹೇಳೋದಿಲ್ಲ, ಒಂಥರ ವಿಶೇಷ ರೀತಿಯಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀರಾ. ಅಥವಾ ಅವರ ಒಂದು ಮಾತುಗಾರಿಕೆಯನ್ನು ನಿಮ್ಗೆ ಇಷ್ಟ ಆಗದೇ ಇದ್ದಾಗ ಇಗ್ನೋರ್ ರೀತಿಯಲ್ಲಿ ಅದನ್ನು ಕನ್ವರ್ಟ್ ಮಾಡಿಕೊಂಡು ಎಸ್ಕೇಪ್ ಆಗಿಬಿಡ್ತೀರಾ. ಅಂದರೆ ಬದಲಾವಣೆ, ಅಂದರೆ ಅವರಿಂತ ಮಾತಾಡಿ ಉಪಯೋಗ ಏನಿದೆ, ಸುಮ್ಮನೆ ಅರ್ಧ ತಾಸು ಕೊರಿತಾನೆ ಹಾಗೆ ಹೀಗೆ ಅಂತೇಳಿ ಡೈವರ್ಟ್ ಮಾಡ್ಕೊಂಡ್ಬಿಡ್ತೀರಾ. ಅಂದರೆ ಬದಲಾವಣೆ, ಒಟ್ಟಿನಲ್ಲಿ ಬದಲಾವಣೆ. ಕೆಲಸ ಕಾರ್ಯಗಳಲ್ಲೂ ಅಷ್ಟೇ, ತುಂಬ ಮುತುವರ್ಜಿ ವಹಿಸ್ಕೊಂಡು ಮಾಡುವುದಕ್ಕಿಂತ ಶಾರ್ಟ್ ಆ್ಯಂಡ್ ಸ್ವೀಟಲ್ಲಿ ಬೇಗ ಮುಗಿಸ್ಕೊಂಡು ಮನೆಗೆ ಹೋಗೋದರಲ್ಲಿ ತಲ್ಲೀನರಾಗ್ಬಿಡ್ತೀರ. ಅದು ಒಂದು ಬದಲಾವಣೆ. ಅಂದರೆ ಇಲ್ಲಿ ಬದಲಾವಣೆಗೆ ಅತಿ ಪ್ರಾಮುಖ್ಯತೆಯನ್ನು ಮಿಥುನ ರಾಶಿಯವರು ಈ ವಾರ ಕೊಡುವಂಥದ್ದಾಗಿರುತ್ತೆ. ಅದು ಯಾವುದೇ ಕಾರ್ಯ ಚಟುವಟಿಕೆಗಳಲ್ಲಾಗಿರಲಿ, ಬದಲಾವಣೆಯ ಗಾಳಿ ಚೆನ್ನಾಗಿ ನಿಮಗೆ ಕೂಡಿ ಬರುವಂಥದ್ದಾಗಿರುತ್ತೆ ಈ ವಾರ.
ಯಾಕೆಂದರೆ ಮತ್ತೆ ನಿಮಗೆ ಡಿಸೆಂಬರ್ ತಿಂಗಳಲ್ಲಿ ಮತ್ತೆ ಗುರು ನಿಮ್ಮ ರಾಶಿಯಲ್ಲೇ ಬರ್ತಾನೆ. ಸೊ ಆವಾಗ ಒಂದಿಷ್ಟು ಬೇರೆ ಬೇರೆ ರೀತಿಯಲ್ಲಿ ಇರುತ್ತೆ. ಈ ಕೊನೆಯ ಗಳಿಯಲ್ಲಿ ಈ 9-10 ದಿನ ನಿಮಗೆ ಸಿಗ್ತಾ ಇದೆಯಾ, ಈ ಒಂದು ದಿನದಲ್ಲಿ ನಿಮ್ಮ ಒಂದು ಆರ್ಥಿಕ ಸ್ಥಿತಿ ಆಗಿರ್ಬೋದು, ನಿಮ್ಮ ಒಂದು ಜಾಬ್ ರಿಲೇಟೆಡ್ ಆಗಿರ್ಬೋದು, ನಿಮ್ಮ ಒಂದು ವೈಯಕ್ತಿಕ ಕೌಟುಂಬಿಕ ಒಂದು ವಿಚಾರಧಾರೆ ಆಗಿರ್ಬೋದು, ಅಥವಾ ನಿಮ್ಮದೇ ಆದಂಥ ಪರ್ಸ್ನಲಿ ಅಂತ ವೈಯಕ್ತಿಕ ಏನೇ ಇದ್ರೂ ಈ ಒಂದು ವಾರದಲ್ಲಿ ಬಗೆಹರಿಸಿಕೊಳ್ಳೋದು ತುಂಬ ಉತ್ತಮ. ಅಂದರೆ ಯಾವುದಾದರೂ ಪ್ರಮುಖವಾದಂಥ ಕಾರ್ಯಚಟುವಟಿಕೆಗಳು ಏನೇ ಇದ್ರೂ ಈ ಒಂದು 30ರ ಒಳಗಾಗಿ ಬಗೆಹರಿಸಿಕೊಂಡ್ರೆ ತುಂಬ ಉತ್ತಮ. ಅದಕ್ಕೆ ನಿಮಗೆ ಗುರು ಆಗಿರ್ಬೋದು, ಶನಿ ಆಗಿರ್ಬೋದು, ರಾಹು ಕೇತುಗಳು ಆಗಿರ್ಬೋದು, ಅಥವಾ ಶುಕ್ರ ಆಗಿರ್ಬೋದು, ಇವರೆಲ್ಲರ ಒಂದು ಆಶೀರ್ವಾದ ಅಂತಾದರೂ ತಿಳ್ಕೊಳ್ಳಿ, ಅಥವಾ ಅವರ ಒಂದು ಅನುಕೂಲದ ರೀತಿಯಲ್ಲಿ ಇರೋದರಿಂದ ನಿಮ್ಮ ಕೆಲಸ ಕಾರ್ಯಗಳು ಯಶಸ್ವಿ ಆಗುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ಮಿಥುನ ರಾಶಿಯವರಿಗೆ ಈ ವಾರ ಉದ್ಯೋಗದಲ್ಲಿ ಒಂದಿಷ್ಟು ಬದಲಾವಣೆಯನ್ನು ಮಾಡ್ಕೊಳ್ತೀರಾ. ಅಂದರೆ ಕೆಲಸವನ್ನು ನೀವು ಈ ಕಂಪ್ನಿಯಲ್ಲಿ ಮಾಡ್ತಾ ಇದ್ದರೆ ಇದೇ ಕಂಪ್ನಿಯನ್ನು ಬಿಟ್ಟು ಇನ್ನೊಂದು ಕಂಪ್ನಿಗೆ ಜಂಪ್ ಮಾಡುವಂಥದ್ದು ತುಂಬ ಕಾಣಿಸ್ತಾ ಇದೆ. ಅಂದರೆ ಇಲ್ಲಿ ಈ ಕೆಲಸದ ಬಗ್ಗೆ ನಾನು ತುಂಬ ಸಲ ಹೇಳಿದ್ದೀನಿ ಮಿಥುನ ರಾಶಿಯವರಿಗೆ, ನೀವು ಅತಿಯಾದ ಆತ್ಮವಿಶ್ವಾಸದಿಂದ ಕೆಲವೊಮ್ಮೆ ಕೆಲಸವನ್ನು ಕಳ್ಕೊಳ್ತೀರಾ, ಅತಿಯಾದ ಆತ್ಮವಿಶ್ವಾಸದಿಂದ ಕೆಲವೊಮ್ಮೆ ನಿಮ್ಮ ಮೇಲೆ ನೀವೇ ಕಾಲ ಮೇಲೆ ಕಲ್ಲು ಹಾಕ್ಕೊಳ್ತೀರಾ ಅಂತ. ಸೊ ಇದು ಈ ವಾರ ಕೂಡ ಆಗುವಂಥ ಅವಕಾಶಗಳು ಜಾಸ್ತಿ ಇದೆ. ಯಾರೋ ಏನು ಅಂತ ಹೇಳಿದ್ರು ಅಂತ ಇಮಿಡಿಯೇಟ್ಲಿ ರೀಸನ್ ಕೊಟ್ಟರೆ, ರಿಸೈನ್ ಮಾಡಿದರೆ ನಿಮಗೆ ಮುಂದಿನ ದಿನಗಳಲ್ಲಿ ಕಠಿಣ ಸವಾಲದ ರೀತಿಯಲ್ಲಿ ದಿನಗಳನ್ನು ಕಳಿಬೇಕಾಗತ್ತೆ. ಹಾಗಾಗಿ ನಾನು ಮಿಥುನ ರಾಶಿಯವರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಕೆಲಸ ಬಿಡಬೇಕಾದ್ರೆ ಒಂದಲ್ಲ ಎರಡಲ್ಲ 10 ಸತ ವಿಚಾರ ಮಾಡಿ. ಈ ಬಿಟ್ಟರೆ ನನಗೆ ಬೇರೆಯವರು ಕೆಲಸ ಕೊಡ್ತಾರಾ ಕನ್ಫರ್ಮ್ ಮಾಡ್ಕೊಳ್ಳಿ, ಅಥವಾ ನೀವು ಬಿಡೋದೇ ಗ್ಯಾರಂಟಿ ಆಯಿತಾ, ನೋಟಿಸ್ ಪೀರಿಯಡಲ್ಲಿ ಅದನ್ನು ಹುಡುಕಿಕೊಳ್ಳಲು ಪ್ರಯತ್ನ ಪಡಿ. ಆದರೆ ಸುಖ ಸುಮ್ಮನೆ ಯಾರಿಗೋಸ್ಕರನೂ ನೀವು ರಿಸೈನ್ ಮಾಡಿ ನೀವು ಸಫರ್ ಆಗ್ತೀರ ವಿನಃ ಅವರಿಗೆ ಯಾವುದೇ ರೀತಿ ವ್ಯತ್ಯಾಸ ಕಂಡು ಬರೋದಿಲ್ಲ. ಹಾಗಾಗಿ ಉದ್ಯೋಗದಲ್ಲಿ ಯಾರೆಲ್ಲ ಮಿಥುನ ರಾಶಿಯವರಿದ್ದೀರಾ, ದಯವಿಟ್ಟು ಪ್ರಚೋದನೆಗೆ ಒಳಗಾಗಬೇಡಿ, ಟೆಂಪಾಗಲೇಬೇಡಿ. ಏನೇ ಅಂದ್ರೂ ಆಯಿತು ಸರ್, ಮಾಡ್ಕೊಳ್ತೀನಿ, ತಿದ್ಕೊಳ್ತೀನಿ, ಅಥವಾ ಮುಂದೆ ಹೀಗಾಗದೇ ಇರೋದು ನೋಡ್ಕೊಳ್ತೀನಿ, ದಯವಿಟ್ಟು ಇದೊಂದು ಸತ ಎಕ್ಸ್ಕ್ಯೂಸ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ಳಿ. ಆದರೆ ಕಮಾಂಡಿಂಗ್ ಆಗಿ ಹೋಗಿದ್ದೇ ಆದಲ್ಲಿ ನಿಮಗೆ ತುಂಬ ಹೊಡೆತ ಬೀಳುವಂಥದ್ದಾಗುತ್ತೆ ಮುಂದಿನ ದಿನಗಳಲ್ಲಿ. ಏಕೆಂದರೆ ಕೆಲವೊಂದು ಗ್ರಹ ಸ್ಥಿತಿಗಳು ಮುಂದಿನ ತಿಂಗಳು ತುಂಬ ಬದಲಾವಣೆಗಳಾಗ್ತಾ ಇದೆ. ಸೊ ಈ ಬದಲಾವಣೆ ಒಂದಿಷ್ಟು ನೇರ, ವಕ್ರ, ಏನಂತೀರ, ಹಿಮ್ಮುಖ ಚಲನೆ ಎಲ್ಲವೂ ನಡೀತಾ ಇರುತ್ತೆ. ಆಮೇಲೆ ಧನುರ್ಮಾಸ ತುಂಬ ತೊಂದರೆಗಳಲ್ಲಿ ಸಿಕ್ಕಾಕೊಳ್ಳುವಂಥದ್ದಾಗುತ್ತೆ ಕೆಲಸಕ್ಕೆ ಹೋಗುವವರು. ಹಾಗಾಗಿ ದಯವಿಟ್ಟು ರಿಸೈನ್ ಮಾಡಲಿಕ್ಕೆ ಹೋಗಬೇಡಿ, ತುಂಬ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀವಿ. ಯಾಕೆಂದರೆ ನೀವಾಗೇ ಮತ್ತೆ ನಮಗೆ ಕೇಳ್ತೀರಾ, ನನಗೆ ಕೆಲಸ ರಿಸೈನ್ ಮಾಡಿಬಿಟ್ಟೆ, ಮುಂದೆ ಸಿಗ್ತಾ ಇಲ್ಲ, ಹಾಗೆ ಹೀಗೆ ಅಂತ ಹೇಳಿ. ದಯವಿಟ್ಟು ಅದಕ್ಕೆ ಹೇಳ್ತಾ ಇದ್ವಿ, ಅಡ್ವಾನ್ಸ್ ಆಗಿ ಏನೇ ಕಷ್ಟ ಇದ್ದರೂ ಒಂದಿಷ್ಟು ದಿನಗಳ ಕಾಲ ಇರುತ್ತೆ, ಮುಂದೆ ಅದು ಇರೋದಿಲ್ಲ. ಏನೇ ಕಷ್ಟ ಬಂದರೂ ಅದು ಒಂದು ಎಕ್ಸ್ಪೀರಿಯನ್ಸ್ ಅಂತ ತಿಳ್ಕೊಳ್ಳಿ, ಅಥವಾ ಪರೀಕ್ಷಾ ಸಮಯ ಅಂತ ತಿಳ್ಕೊಳ್ಳಿ, ದೇವರು ಪರೀಕ್ಷೆ ಮಾಡ್ತಾ ಇದ್ದಾನಂತಾದರೂ ತಿಳ್ಕೊಳ್ಳಿ, ಅಥವಾ ನಿಮ್ಮ ಒಂದು ಬಾಸ್ ನಮ್ಮ ಬಗ್ಗೆ ಎಲ್ಲೋ ಕ್ಯಾಮ್ರಾ ಇಟ್ಟಿದ್ದಾನೆ ಆ ರೀತಿಯಲ್ಲಿ ಪರೀಕ್ಷೆ ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಳ್ಳಿ. ಹೇಗಾದರೂ ತಿಳ್ಕೊಳ್ಳಿ, ಆದರೆ ಅದೇ ಕಂಪ್ನಿಯಲ್ಲಿ ಇರಿ, ಅಷ್ಟೇ ಹೇಳೋದು. ಬದಲಾವಣೆ ಮಾಡಬೇಕಾ, ಕನ್ಫರ್ಮ್ ಮಾಡ್ಕೊಂಡ್ಬಿಟ್ಟು ಬದಲಾವಣೆ ಮಾಡಿ, ಇಷ್ಟೇ ಹೇಳೋದು. ಇನ್ನು ಆರ್ಥಿಕ ವಿಷಯವಾಗಿ ಬರೋದಾದರೆ ಈ ವಾರ ತುಂಬ ಚೆನ್ನಾಗಿದೆ. ಆದಾಯದ ಮೂಲ ಹುಡುಕೊಂಡು ಬರುವಂಥದ್ದಾಗುತ್ತೆ. ನಿಮ್ಮ ಆದಾಯದ ಒಂದು ಕೊರತೆ ಏನಿತ್ತು ಅದನ್ನು ಈ ವಾರ ಇರೋದಿಲ್ಲ. ಅಂದರೆ ಸರಿಯಾದ ಪ್ರಮಾಣದಲ್ಲಿ ಆದಾಯ ಬರ್ತಾ ಇರುತ್ತೆ, ಅದೇ ರೀತಿಯಲ್ಲಿ ಹೋಗ್ತಾ ಇರುತ್ತೆ. ಇನ್ನೂ ಹಾಗೆ ಎಕ್ಸಿಟ್ ಹಾಗೆ ಇರುತ್ತೆ. ಅಂದರೆ ಸೋರ್ಸು ಸೇವಿಂಗ್ ತುಂಬ ಕಡಿಮೆ ಇದೆ ಈ ವಾರ. ಸೇವ್ ಮಾಡಲಿಕ್ಕೆ ಆಗೋದಿಲ್ಲ. ದುಡ್ಡು ಬರುತ್ತೆ ಯಥೇಚ್ಛವಾಗಿ, ಬಟ್ ಖರ್ಚು ಅಧಿಕವಾಗಿರುತ್ತೆ. ಖರ್ಚನ್ನು ಕಡಿವಾಣ ಹಾಕಿದರೆ ತುಂಬ ಉತ್ತಮ. ಆದರೆ ಅದು ನಿಮ್ಮಿಂದ ಆಗೋದಿಲ್ಲ. ಯಾಕೆಂದರೆ 10 ರೂಪಾಯಿ ಬಂದಲ್ಲಿ 15 ರೂಪಾಯಿ ಖರ್ಚು ಮಾಡುವಂತಹ ಮಹಾಶಯರು ನೀವು. ಹೀಗಾಗಿ ಉಳಿತಾಯದ ಬಗ್ಗೆ ನಿಮಗೆ ಹೇಳಿ ನಾವೇ ಸುಸ್ತಾಗೋಗ್ಬಿಡ್ತೀವಿ. ಹಾಗಾಗಿ ಉಳಿತಾಯದ ಯೋಜನೆ ನಿಮಗೆ ಅದು not applicable ಅಂತಲೇ ಹೇಳ್ಬೋದು ಈ ವಾರಕ್ಕೆ. ಅಂದರೆ ಖರ್ಚುಗಳು ಆ ರೀತಿಯಲ್ಲಿ ಬರುತ್ತೆ. ಬಲವಾದ ಕಾರಣ ನಿಮ್ಮ ವೈಯಕ್ತಿಕ ಬದುಕಿಗೆ ನಾವು ಯಾವುದೇ ರೀತಿಯ ಏನಂತೀರ ಮಾತುಗಾರಿಕೆ ಬೇಡ ಅಷ್ಟೇ. ಯಾಕೆಂದರೆ ಅವರವ್ರ ವೈಯಕ್ತಿಕ ಬದುಕು ಕಷ್ಟಗಳಿದ್ದೇ ಇರುತ್ತೆ. ಸೊ ಹಾಗಾಗಿ ಇಲ್ಲಿ ಉಳಿತಾಯ ಅಂತ ಬರೋದಾದರೆ ಇರೋದಿಲ್ಲ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಈ ವಾರ ಒಂದು ರೀತಿಯಲ್ಲಿ ನಿಮಗೆ ಹೊಸ ಚೈತನ್ಯ ಅಥವಾ ಒಂದು ರೀತಿ ಮನೋಧರ್ಮ, ಮನೋಧೈರ್ಯ, ಮನೋಚಿಕಿತ್ಸೆ ಅಂತಲೇ ಹೇಳ್ಬೋದು. ಅಂದರೆ ನೀವೇ ಏನೋ ಒಂದಿಷ್ಟು ಬದಲಾವಣೆಯೊಂದಿಗೆ ತೇಜಸ್ ಬರುತ್ತೆ ಮುಖದಲ್ಲಿ, ಒಂಥರ ಏನೋ ಹೊಳಪು, ಒಂಥರ ಮಂದಹಾಸ, ಒಂಥರ ಏನೋ ನಿಮ್ಮನ್ನು ನೋಡಿದರೆ ಅಟ್ರಾಕ್ಷನ್, ನೋಡ್ತಾನೆ ಇರಬೇಕು ಅನಿಸುತ್ತೆ. ಮತ್ತು ನಿಮ್ಮಲ್ಲಿ ಒಂದಿಷ್ಟು ಬದಲಾವಣೆ ನಿಮ್ಮ ಕುಟುಂಬ ಸದಸ್ಯರು, ನಿಮ್ಮ ಸ್ನೇಹಿತರು ತುಂಬ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಏನು ಇವನು ಇದಕ್ಕಿದ್ದಂಗೆ ಹಿಂಗಾಗಿ ಹೋಗ್ಬಿಟ್ಟ, ಯಾಕೆ, ಏನಾದರೂ ಕಾರಣ, ಹಾಗೆ ಹೀಗೆ. ಅವ್ರು ನಿಮ್ಮನ್ನು ನೇರವಾಗಿ ಕೇಳಲಿಕ್ಕಾಗಲ್ಲ. ಯಾಕೆಂದರೆ ಅವ್ರಿಗೆ ಗೊತ್ತು ನೀವು ಒಂಥರ ಏನೋ ಬೇರೆ ಟೈಪ್ ಹೇಳ್ಬಿಡ್ತೀರಾ, ಸರಿಯಾಗಿ ಮಾರ್ಗ ಏನಂತೀರ ಅದಕ್ಕೆ ಉತ್ತರ ಕೊಡೋದಿಲ್ಲ ಅಂತ ಅವ್ರಿಗೆ ಗೊತ್ತಿರುತ್ತೆ. ಹಾಗಾಗಿ ಅವ್ರು ನಿಮ್ಮನ್ನು ಕೇಳಲ್ಲ. ಬಟ್ ಅವರಲ್ಲಿ ಕ್ಯೂರಿಯಾಸಿಟಿ, ಇವನು ಯಾಕೆ ಈ ರೀತಿ ಬದಲಾವಣೆ ಆಗ್ಬಿಟ್ಟ ಇದಕ್ಕಿದ್ದಂಗೆ ಅಂತ ಆ ರೀತಿಯಲ್ಲಿ ಇರುತ್ತೆ. ಇನ್ನು ವಿದ್ಯಾರ್ಥಿಗಳ ವಿಷಯಕ್ಕೆ ಬರೋದಾದರೆ ಈ ವಾರ ನಿಮಗೆ ಒಂದು ರೀತಿಯ ಅನುಕೂಲಕರ ವಾತಾವರಣ ಇದೆ. ಓದಿನಲ್ಲಿ ಆಸಕ್ತಿ ತುಂಬ ಬೆಳೆಯುವಂಥದ್ದಾಗತ್ತೆ. ನಿಮ್ಮ ಒಂದು ಓದಿಗೆ ಸಂಬಂಧಪಟ್ಟಂತೆ ಏನೇ ವಿಷಯಗಳಿದ್ರೂ ಅದನ್ನು ಒಂದು ಏನಂತೀರ ಅಧ್ಯಾಪಕರಲ್ಲಾಗಿರ್ಬೋದು ಅಥವಾ ಮಾರ್ಗದರ್ಶಕರಲ್ಲಾಗಿರ್ಬೋದು, ನಿಮ್ಮ ಡೌಟ್ಸನ್ನು ಕೇಳಿ ಅದಕ್ಕೆ ಸರಿಯಾದ ಮಾರ್ಗದರ್ಶನ ತೆಗೆದುಕೊಳ್ಳೋದು ತುಂಬ ಉತ್ತಮ. ಇನ್ನು ಮಾತೆಯರಿಗೆ ಹೇಳೋದಾದರೆ, ಮಹಿಳೆಯರಿಗೆ ಈ ವಾರ ನಿಮಗೆ ಒಂದಿಷ್ಟು ಗಿಫ್ಟು ಅನ್ನೋ ರೀತಿಯಲ್ಲಿ ಉಡುಗೊರೆಗಳು ಬರ್ತಾನೆ ಇರುತ್ತೆ ಈ ವಾರ. ನಿಮ್ಮ ಒಂದು ವೃತ್ತಿ ಬದುಕಿನಲ್ಲಿ ಆಗಿರ್ಬೋದು, ವ್ಯಾಪಾರದಲ್ಲಾಗಿರ್ಬೋದು, ಏನೋ ಕಂಪನಿಯಿಂದ ನಿಮಗೆ ಸಿಗುವಂಥದ್ದಾಗಿರುತ್ತೆ ಕೆಲವು ಉಡುಗೊರೆಗಳು, ಹಾಗೂ ನಿಮ್ಮ ಒಂದು ನೆನಪಿನ ಕಾಣಿಕೆ ರೀತಿಯಲ್ಲಿ ಏನೋ ಒಂದು ಈ ವಾರ ಸಿಗುವಂಥದ್ದು ಇದೆ ಅಂತಲೇ ಹೇಳ್ಬೋದು. ಇನ್ನು ಈ ಒಂದು ದಿನದಲ್ಲಿ ವಕೀಲ ವೃತ್ತಿ ಮಾಡುವಂಥವರಿಗೆ ಒಳ್ಳೆಯ ಆದಾಯ ತುಂಬ ಈ ವಾರ. ನಿಮ್ಮ ಒಂದು ಕೇಸ್ಗಳಿಗೆ ಸಂಬಂಧಪಟ್ಟಂಥ ವಾದ ವಿವಾದಗಳಾಗಿರ್ಬೋದು, ಅದು ಪಾಸಿಟಿವ್ ಆಗಿ ರಿಸಲ್ಟ್ ಬರುವಂಥದ್ದಾಗಿರುತ್ತೆ. ಇನ್ನು ಕೇಸ್ಗಳ ಒಂದು ರೀತಿಯಲ್ಲಿ ಹ್ಯಾಂಡಲ್ ಮಾಡೋದು ನೋಡೋದಾದರೆ ತುಂಬ ಚಾಕುಚಕ್ಯತೆಯಿಂದ ಅದಕ್ಕೆ ಏನೇನು ಬೇಕು ಎಲ್ಲವನ್ನು ಸಾಕ್ಷಿ ಸಮೇತವಾಗಿ ಹಿಡಿದಿಟ್ಟುಕೊಂಡು ವಾದ ಮಾಡುವಂಥದ್ದು ಎಲ್ಲರಿಗೂ ಇಷ್ಟ ಆಗುತ್ತೆ. ಕೇಸುಗಳು ಜಾಸ್ತಿ ಬರುವಂಥದ್ದಾಗುತ್ತೆ ಈ ವಾರ ಅಂತಲೇ. ಇನ್ನು ಯಾರೆಲ್ಲ ಡಾಕ್ಟರ್ ವೃತ್ತಿಯನ್ನು ಮಾಡ್ತಾ ಇದ್ದೀರೋ ಅವರಿಗೆ ಈ ವಾರ ತುಂಬ ಯೋಗಕರವಾಗಿರುತ್ತೆ. ಅಂದರೆ ನಿಮ್ಮ ಒಂದು ಆಸ್ಪತ್ರೆಯಲ್ಲಿ ಅಥವಾ ಹಾಸ್ಪಿಟಲಲ್ಲಿ ಜನದ ಜಾತ್ರೆ ರೀತಿಯಲ್ಲಿ ಸಿಗ್ತಾನೆ ಇರುತ್ತೆ ಪೇಷೆಂಟ್ಗಳು. ಅಂದರೆ ಯಾರೂ ಅಪೇಕ್ಷೆ ಪಡಲ್ಲ, ಬಟ್ ಈ ವಾರದಲ್ಲಿ ನಿಮ್ಮ ಒಂದು ಆದಾಯ ಚೆನ್ನಾಗಿ ಮೂಡಿಬಂದಿರುತ್ತೆ ಡಾಕ್ಟರ್ಸಿಗೆ ಅಂತ ಹೇಳ್ಬೋದು. ಇನ್ನು ಬೇರೆ ಸಿನಿ ರಂಗ, ಕ್ರೀಡಾ ರಂಗದಲ್ಲಿ ಇರತಕ್ಕಂಥವ್ರಿಗೆ ಈ ವಾರ ಒಂದು ಸ್ವಲ್ಪ ಅಷ್ಟಕ್ಕಷ್ಟೇ ಅವಕಾಶಗಳಿರುವಂಥದ್ದಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಉಳಿದ ಕೆಲವೊಂದಿಷ್ಟು ವ್ಯವಸಾಯ ಮಾಡುವಂತಹವರಿಗೆ ಆಗಿರ್ಬೋದು, ಕಾರ್ಮಿಕರು, ಬೇರೆ ಬೇರೆ ಒಂದು ಎಲ್ಲೋ ಸಣ್ಣ ಪುಟ್ಟ ಕೆಲಸ ಮಾಡ್ತಕ್ಕಂಥವರಿಗೆ ಈ ವಾರ ಒಂದಿಷ್ಟು ಚೆನ್ನಾಗಿದೆ. ರೈತರಿಗೆ ನೀವು ಏನೋ ಹಳೆ ಬೆಳೆ ಬರೆದಿದ್ದೀರೋ ಅದನ್ನು ಹುಡುಕಿಕೊಂಡು ಬರ್ತಾರೆ. ಹೋದ ತಿಂಗಳು ಅಥವಾ ಅದ್ರ ಹಿಂದಿನ ತಿಂಗಳು ಅಕ್ಟೋಬರಲ್ಲಿ ನಾವು ತೊಗೊಂಡಿದ್ವಿ ಅಥವಾ ಆಗಸ್ಟಲ್ಲಿ ತೊಗೊಂಡಿದ್ವಿ, ಅದೇ ಒಂದು ಕಡಲೆ ಬೆಳೆನೋ ಅಥವಾ ಏನೋ ಒಂದು ನೀವು ಬೆಳೆದಿರ್ತಕ್ಕಂಥ ಬೆಳೆ ಅದನ್ನು ಹುಡುಕಿಕೊಂಡು ಬರುವಂಥದ್ದಾಗುತ್ತೆ. ನಿಮಗೆ ಅಡ್ವಾನ್ಸಾಗಿ ಗೊತ್ತಾಗ್ಬಿಟ್ಟಿರುತ್ತೆ, ಓ ಇದನ್ನು ಡಿಮಾಂಡ್ ಇದೆ, ನಾನು ಒಂದು ಏನೋ ಒಂದು ಜಂಪ್ ಮಾಡಿದರೆ ಸಿಗುತ್ತೆ ಅನ್ನೋದು. ಅಂದರೆ ಒಂದಿಷ್ಟು ಆದಾಯದ ಪ್ರಮಾಣ ನಿಮಗೆ ರೈತ ವರ್ಗದವರಿಗೆ ಸಿಗುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ಹಾಗೂ ನಿಮ್ಮ ಒಂದು ಕನಸಿಗೆ, ಅಂದರೆ ನಿಮ್ಮ ಒಂದು ಏನೋ ನಿಮ್ಮ ಬೇಸಾಯಕ್ಕೆ ಬೇಕಾಗುವಂತಹ ಒಂದು ಪೀಠ ಏನು ಒಂದು ಟ್ರ್ಯಾಕ್ಟರ್ ಆಗಿರ್ಬೋದು ಅಥವಾ ನೇಗಿಲಿಗೆ ಸಂಬಂಧಪಟ್ಟಂಥದ್ದಾಗಿರ್ಬೋದು ಅಥವಾ ಎತ್ತಾಗಿರ್ಬೋದು, ಏನಾದರೂ ಒಂದು ಪರ್ಚೇಜು ಈ ವಾರ ಮಾಡುವಂಥದ್ದಾಗುತ್ತೆ ರೈತಾಪಿ ವರ್ಗದವರಿಗೆ ಅಂತಲೇ ಹೇಳ್ಬೋದು. ಅಂದರೆ ಒಟ್ಟಿನಲ್ಲಿ ಮಿಥುನ ರಾಶಿಯವರಿಗೆ ತುಂಬ ಅನುಕೂಲಕರವಾಗಿದೆ. ಬಟ್ ಒಂದೇನೆಂದರೆ ನಿಮ್ಮ ಓವರ್ ಕಾನ್ಫಿಡೆನ್ಸು ದಯವಿಟ್ಟು ಈ ವಾರ ತೋರಿಸಲು ಹೋಗಬೇಡಿ, ಅದು ವೃತ್ತಿಯಲ್ಲಿ.
ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ನೀವು ನಮ್ಮ ಬಗ್ಗೆ ಬೇಜಾರು ಮಾಡಿಕೊಂಡ್ರೂ ತೊಂದರೆ ಇಲ್ಲ. ಏಕೆಂದರೆ ಶಿಷ್ಯಂದ್ರೆ ಬೇಜಾರು ಮಾಡಿಕೊಂಡ್ರೆ ಅದು ಗುರು ಸ್ವೀಕಾರ ಮಾಡಲೇಬೇಕು. ಕೆಲಸದ ವಿಷಯದಲ್ಲಿ ಮಾತ್ರ ಸಡನ್ನಾಗಿ ರಿಸೈನ್ ಮಾಡಲು ಹೋಗಲೇಬೇಡಿ. ಸ್ವಲ್ಪ ತಾಳ್ಮೆ ಇಟ್ಕೊಳ್ಳಿ. ಕೋಪ ಎಲ್ಲರಿಗೂ ಬರುತ್ತೆ, ಬಟ್ ಆ ಕೋಪವನ್ನು ನಾವು ತಾಳ್ಮೆ ರೀತಿಯಲ್ಲಿ ತೋರಿಸಿದಾಗ ಎದುರಾಳಿನೂ ಕೂಡ ಸೈಲೆಂಟ್ ಆಗ್ತಾನೆ. ಹಾಗಾಗಿ ಸ್ವಲ್ಪ ತಾಳ್ಮೆಯನ್ನು ಮಿಥುನ ರಾಶಿಯವರು ತೆಗೆದುಕೊಳ್ಳಿ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ, ಈ ಒಂದು ಮಾರ್ಗಶಿರ ಮಾಸದಲ್ಲಿ ಸಾಧ್ಯವಾದಷ್ಟು ಗುರುವಾರ ದಿನ ಏನಾದರೂ ಸೇವೆ ಮಾಡಿಸಿ. ರಾಯರಿಗಾಗ್ಬೋದು ಅಥವಾ ಇನ್ನಿತರ ಮಠ ಮಾನ್ಯಗಳಲ್ಲಾಗಿರ್ಬೋದು, ದೇವಸ್ಥಾನಗಳಲ್ಲಾಗಿರ್ಬೋದು, ನಿಮ್ಮ ಮನೆ ಹತ್ತಿರ ಇರತಕ್ಕಂತಹ ದೇವಸ್ಥಾನಗಳಾಗಿರ್ಬೋದು, ಯಾವುದಾದ್ರೂ ದೇವಸ್ಥಾನದಲ್ಲಾಗಿರಲಿ ಅನ್ನದಾನ ಸೇವೆ ಆದರೂ ಸರಿ, ಅಥವಾ ಕ್ಷೀರಾಭಿಷೇಕ, ಪಂಚಾಮೃತ, ಏನು ಸೇವೆ ನಿಮಗೆ ಮಾಡಬೇಕನ್ಸುತ್ತೋ ಆ ಸೇವೆಯನ್ನು ಮಾಡಿ. ಇದರಿಂದ ಈ ಮಾರ್ಗಶಿರ ಮಾಸದಲ್ಲಿ ಈ ಎಲ್ಲ ಸೇವೆ ಮಾಡೋದರಿಂದ ನಿಮಗೆ ಒಂದು ರೀತಿಯಲ್ಲಿ ಫಲಗಳು ತುಂಬ ಚೆನ್ನಾಗಿ ಸಿಗುವಂಥದ್ದಾಗತ್ತೆ. ನೀವು ಹಾಕಿಕೊಟ್ಟಿರ್ತಕ್ಕಂತಹ ಒಂದಿಷ್ಟು ಮಾರ್ಗದರ್ಶನ ಆಗಿರ್ಬೋದು, ಕೆಲಸ ಕಾರ್ಯಗಳಾಗಿರ್ಬೋದು, ಅದೆಲ್ಲವೂ ಯಶಸ್ವಿಯಾಗಿ ಕೂಡಿ ಬರುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಸ್ತೋತ್ರಗಳ ವಿಷಯಕ್ಕೆ ಬರೋದಾದರೆ ವಿಷ್ಣು ಸಹಸ್ರನಾಮ ಸ್ತೋತ್ರ ಓದಿ, ಗಣೇಶ ಪಂಚರತ್ನ ಸ್ತೋತ್ರವನ್ನು ಪಠಣೆ ಮಾಡಿ, ಅದೇ ರೀತಿ ರಾಘವೇಂದ್ರ ಸ್ತೋತ್ರವನ್ನು ಪಠಣೆ ಮಾಡಿ. ಇದರಿಂದ ನಿಮಗೆ ಒಳ್ಳೆಯ ದಿನಗಳು ಮುಂದಿನ ದಿನಗಳಲ್ಲಿ ಬರುವಂಥದ್ದಾಗತ್ತೆ ಅಂತ ಹೇಳ್ಬೋದು. ಆ ಗುರುರಾಯರು ಇನ್ನೂ ಹೆಚ್ಚಿನ ಆಯುರ, ಆರೋಗ್ಯ, ಭಾಗ್ಯ ಹಾಗೂ ನಿಮ್ಮ ಕೆಲಸ ಕಾರ್ಯಗಳಿಗೆ ಇರತಕ್ಕಂತಹ ಅಡೆ ತಡೆಗಳು ಎಲ್ಲವನ್ನ ದೂರು ಮಾಡಿ ಒಳ್ಳೆಯ ಸದ್ಬುದ್ಧಿಯನ್ನು ಕೊಡಲಿ ಅಂತ ಪ್ರಾರ್ಥಿಸುತ್ತೆ. ಇದಾಗಿತ್ತು ಈ ವಾರದ ಭವಿಷ್ಯ. ಈ ಭವಿಷ್ಯ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ ಹಾಗೂ ನಮ್ಮ SSP YouTube ಚಾನಲನ್ನು ಬೆಂಬಲಿಸಿ ಅಂತ ಹೇಳುತ್ತಾ ಇಲ್ಲಿಗೆ ವಿಷಯ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ವಿಷಯದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೆ ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.